Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ದೆಹಲಿ ಪ್ರವಾಸಕ್ಕೆ ಹೋಗಿದ್ರು. ಕಪಿಲ್ ಸಿಬಲ್ ಅವರ ಪುಸ್ತಕ ಬಿಡುಗಡೆಯ ಸಮಾರಂಭಕ್ಕೆ ಸಿದ್ದರಾಮಯ್ಯನವರು ಹೋಗಿದ್ರು. ಆದರೆ ಪುಸ್ತಕ ಬಿಡುಗಡೆಯ ನೆಪದಲ್ಲಿ ಸಿದ್ದರಾಮಯ್ಯನವರ ದೆಹಲಿಯ ಟೂರ್ ಸಕ್ಸಸ್ ಆಗಿದೆ. ಮುಖ್ಯಮಂತ್ರಿಗಳ ದೆಹಲಿ ಟೂರ್ ಸಕ್ಸಸ್ ಆಗಿದೆ. ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದೆಹಲಿ ಪ್ರವಾಸದಲ್ಲಿದ್ದರು. ರಾಹುಲ್ ಗಾಂಧಿ ಇದೀಗ ಸಂಪುಟ ಪುನರ್ರಚನೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅಂತ ಮಾಹಿತಿಗಳು ಹೇಳ್ತಾ ಇವೆ. ಮತ್ತೊಮ್ಮೆ ಅಂದ್ರೆ ನಾಳೆ ಸೋಮವಾರ ಸಿದ್ದರಾಮಯ್ಯನವರು ದೆಹಲಿಗೆ ತೆರಳುತ್ತಾ ಇದ್ದಾರೆ. ಹಾಗಾದರೆ ಡಿಸೆಂಬರ್ ಮೊದಲ ವಾರದಲ್ಲಿ ಮುಖ್ಯಮಂತ್ರಿಗಳ ಸಚಿವ ಸಂಪುಟ ಪುನರ್ರಚನೆ ಆಗುತ್ತಾ? ಈಗಿರುವ ಹತ್ತು ಹನ್ನೆರಡು ಸಚಿವರಿಗೆ ಗೇಟ್ ಪಾಸ್ ಫಿಕ್ಸ್. ಹಾಗಾದ್ರೆ ಕೆಲವರನ್ನ ಹೊರಗಡೆ ಹಾಕಿ ಕೆಲವರನ್ನ ಒಳಗೆ ತರುವಂತ ಪ್ರಯತ್ನ, ಹಿರಿಯರಿಗೆ ಪಕ್ಷ ಕಟ್ಟುವ ಕೆಲಸವನ್ನ ಕೊಟ್ಟು ಕಿರಿಯರಿಗೆ ಸಚಿವ ಸಂಪುಟದಲ್ಲಿ ಅವಕಾಶವನ್ನು ಕೊಡಬೇಕು ಎನ್ನುವಂತ ಚರ್ಚೆಗಳಾಗ್ತಾ ಇತ್ತು. ಇನ್ನೊಂದು ಸುತ್ತಿನ ಮಾತುಕತೆಯ ಬಳಿಕ ಎಲ್ಲವೂ ಫೈನಲ್ ಆಗೋ ಸಾಧ್ಯತೆಗಳಿದೆ. ಹತ್ತು ಹನ್ನೆರಡು ಜನರಿಗೆ ಹತ್ತು ಹನ್ನೆರಡು ಜನರಿಗೆ ಕೊಡ್ತಾರೆ ಅಂತ. ನಿನ್ನೆ ಕಪಿಲ್ ಸಿಬಲ್ ಅವರ ಪುಸ್ತಕ ಬಿಡುಗಡೆ ಸಮಾರಂಭ ಇತ್ತಲ್ಲ, ಡಿ ಕೆ ಶಿವಕುಮಾರ್ ಕೂಡ ಭಾಗವಹಿಸಿದ್ರು, ಸಿದ್ದರಾಮಯ್ಯನವರು ಭಾಗವಹಿಸಿದ್ರು. ಡಿ ಕೆ ಶಿವಕುಮಾರ್ ತಡವಾಗಿ ದೆಹಲಿಗೆ ಹೋದ್ರು, ಅದಕ್ಕಿಂತ ಮೊದಲೇ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗಿದ್ರು. ನೇರವಾಗಿ ದೆಹಲಿಯ ವಿಮಾನ ನಿಲ್ದಾಣದಿಂದ ರಾಹುಲ್ ಗಾಂಧಿ ಅವರ ನಿವಾಸಕ್ಕೆ ಹೋದ್ರು. ನಿವಾಸಕ್ಕೆ ತೆರಳಿ ಬಿಹಾರ ಎಲೆಕ್ಷನ್ ಬಗ್ಗೆನೂ ಚರ್ಚೆ ಮಾಡಿದ್ರಂತೆ. ಧೈರ್ಯ ಹೇಳಿದ್ದೀನಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ ದೆಹಲಿಯಲ್ಲಿ. ನಾವು ನಿಮ್ಮ ಜೊತೆಗಿದ್ದೀವಿ, ಪಕ್ಷದ ಜೊತೆಗಿದ್ದೀವಿ, ನೀವು ಆಘಾತಕ್ಕೊಳಗಾಗಬೇಡಿ ಅಂತ ಧೈರ್ಯ ಹೇಳಿದ್ದೀವಿ ಅಂತ. ಆದರೆ ಇನ್ಸೈಡ್ ಮಾಹಿತಿಯ ಪ್ರಕಾರ ರಾಹುಲ್ ಗಾಂಧಿ ಅವರು ತಾತ್ವಿಕವಾಗಿ ರಾಜ್ಯ ಸಚಿವ ಸಂಪುಟ ಪುನರ್ರಚನೆಗೆ ಓಕೆ ಎಂದಿದ್ದಾರೆ ಎನ್ನುವಂಥ ಸುದ್ದಿಗಳು. ಹೀಗಾಗಿಯೇ ಸಿದ್ದರಾಮಯ್ಯನವರು ವಾಪಸ್ ಬಂದಿದ್ದಾರೆ. ಒನ್ಸ್ ಅಗೇನ್ ನಾಳೆ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗ್ತಾ ಇದ್ದಾರೆ. ಯಾವ ಕಾರಣಕ್ಕೆ? ನಾಳೆ ಸಂಜೆ ಐದು ಗಂಟೆಗೆ ಪ್ರಧಾನಿ ನರೇಂದ್ರ ಮೋದಿಯವರ ಭೇಟಿಗಾಗಿ ಸಮಯ ನಿಗದಿಯಾಗಿದೆ ಸಿದ್ದರಾಮಯ್ಯನವರಿಗೆ. ಐದು ಗಂಟೆಗೆ ಭೇಟಿ ಆಗಬೇಕು. ಕಬ್ಬು ಬೆಳೆಗಾರರ ಸಮಸ್ಯೆ, ದರದ ಸಮಸ್ಯೆ ಆಗ್ತಾ ಇದೆ, ಕೆಲವೊಂದಿಷ್ಟು ರಾಜ್ಯದ ಸ್ಥಿತಿಗತಿಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಪ್ರಧಾನಿಯವರ ಭೇಟಿ ಇದೆ. ಇದೇ ಸಂದರ್ಭದಲ್ಲಿ ಸುರ್ಜೇವಾಲಾ ಅವರನ್ನ, ವೇಣುಗೋಪಾಲ್ ಅವರನ್ನ ಮತ್ತು ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ ರಾಹುಲ್ ಗಾಂಧಿ ಅವರ ಜೊತೆಗೆ ಆಗಿರುವ ಭೇಟಿಯ ಸಾರಾಂಶವನ್ನು ಹೇಳುವ ಸಾಧ್ಯತೆ ಇದೆ. ಇದೀಗ ಅಲ್ಲಿ ತಾತ್ವಿಕವಾಗಿ ಒಪ್ಪಿಗೆ ಸಿಕ್ಕಿದೆ. ಇವರತ್ರ ಆ ಮಾಹಿತಿ ಎಲ್ಲವನ್ನ ಹಂಚಿಕೊಂಡು ಯಾರನ್ನ ಹೊರಗಡೆ ಹಾಕಬೇಕು, ಯಾರನ್ನ ಒಳಗಡೆ ಕರ್ಕೊಂಡು ಬರಬೇಕು, ಬೇರೆ ಬೇರೆ ಕಾರಣಗಳಿರುತ್ತೆ. ಜಾತಿವಾರು ಲೆಕ್ಕಾಚಾರ ಆಗಬೇಕು, ಪ್ರಾದೇಶಿಕವಾರು ಲೆಕ್ಕಾಚಾರ ಆಗಬೇಕು, ಅದಾದ ನಂತರ ಹಿರಿತನ ಕಿರಿತನ, ಯಾರು ಪಕ್ಷನಿಷ್ಠೆಯಿಂದ ಕೆಲಸ ಮಾಡಿದ್ದಾರೆ, ಯಾರ ಕೊಡುಗೆ ಪಕ್ಷಕ್ಕೇನಿದೆ, ಇವೆಲ್ಲವನ್ನು ಕ್ಯಾಲ್ಕುಲೇಷನ್ ಮಾಡೋ ಸಂದರ್ಭ ಇರುತ್ತೆ. ಹಾಗಾದರೆ ಯಾರಿಗೆ ಅವಕಾಶ ಸಿಗುತ್ತೆ, ಯಾರನ್ನ ಹೊರಗೆ ಹಾಕಲಾಗುತ್ತೆ, ಇದು ಸದ್ಯಕ್ಕಿರುವಂಥ ಪ್ರಶ್ನೆ. ಮತ್ತೊಂದು ಕಡೆ ಕೆಲವೊಂದಿಷ್ಟು ಜನ ಅಂತೂ ಸಹಜವಾಗಿ ಲಾಬಿ ಮಾಡ್ತಾನೆ ಇರ್ತಾರೆ. ಅನೇಕ ಜನ ಈಗಾಗಲೇ ತಮ್ಮ ಇಂಗಿತವನ್ನು ಹೊರಹಾಕಿದ್ದಾರೆ. ನಾನು ಹತ್ತು ವರ್ಷದಿಂದ ಶಾಸಕನಾಗಿದ್ದೇನೆ, ಎರಡು ಬಾರಿ ಆಯ್ಕೆಯಾಗಿದ್ದೇನೆ, ಮೂರು ಬಾರಿ ಆಯ್ಕೆಯಾಗಿದ್ದೇನೆ, ನಮ್ಮ ಸಮುದಾಯ ಕಾಂಗ್ರೆಸ್ ಪಾರ್ಟಿಗೆ ವೋಟ್ ಹಾಕಿದೆ, ಈ ಬಾರಿ ನಾನು ಕೂಡ ಸಚಿವ ಆಕಾಂಕ್ಷಿ ಇದ್ದೇನೆ, ಹೈಕಮಾಂಡ್ ಪರಿಗಣನೆಗೆ ತೆಗೆದುಕೊಳ್ಳಬೇಕು ಇತ್ಯಾದಿ ಇತ್ಯಾದಿ ಮಾತುಗಳನ್ನು ಅನೇಕ ಜನ ಶಾಸಕರು ಮಾತನಾಡಿರೋದನ್ನು ನಾವು ನೋಡಿದ್ದೀವಿ. ಹೀಗಾಗಿ ಅನೇಕ ಜನ ಶಾಸಕರು ಕೂಡ ಸಚಿವ ಸ್ಥಾನ ಬರೋದಕ್ಕೆ ಒಂದು ರೀತಿಯಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದಾದ ನಂತರ ಡಿಸೆಂಬರ್ ಮೊದಲ ವಾರದಲ್ಲಿ ಇವೆಲ್ಲವೂ ಕೂಡ ಫೈನಲ್ ಆಗುತ್ತಾ ಅಂತ. ಅಂದರೆ ನವೆಂಬರ್ ಇಪ್ಪತ್ತೊಂದನೇ ತಾರೀಕಿಗೆ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದು ಬರ್ತಿ ಎರಡು ಎರಡೂವರೆ ವರ್ಷ ಆಗುತ್ತೆ. ಎರಡೂವರೆ ವರ್ಷ. ಈ ಎರಡೂವರೆ ವರ್ಷದ ನಂತರ ಸಚಿವ ಸಂಪುಟ ಪುನರ್ರಚನೆ ಮಾಡ್ತೀವಿ ಅಂತ ನಾನು ಹೈಕಮಾಂಡ್ಗೆ ಹೇಳಿದ್ದೆ. ಹೈಕಮಾಂಡ್ ನಾಯಕರು ಕೂಡ ಅವತ್ತು ಓಕೆ ಅಂತ ಹೇಳಿದ್ರು. ಹೀಗಾಗಿ ಎರಡೂವರೆ ವರ್ಷ ಆಗಿದೆ. ಈಗ ನಾನು ಅದನ್ನು